ನಮಸ್ತೆ ಆತ್ಮೀಯರೇ, ನಮ್ಮ ಮನಸ್ಸಿನ ಶಕ್ತಿ ಎಷ್ಟು ಅದ್ಭುತ ಅಲ್ವಾ? ನಮ್ಮ ಮನಸ್ಸಿನ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ಯದ್ಭಾವಂ ತದ್ಭವತಿ ಎನ್ನುವಂತೆ ನಮ್ಮ ಈಗಿನ ಭಾವನೆಗಳೇ ಮುಂದೆ ಭವಿಷ್ಯವಾಗಿ ನಮ್ಮ ಕಣ್ಣ ಮುಂದೆ ಪರಿವರ್ತನೆ ಆಗುವಂಥದ್ದು. ನಾವು ಈ ಕ್ಷಣಗಳನ್ನು ಹೇಗೆ ನಿಭಾಯಿಸುತ್ತಿದ್ದೇವೆ ಎನ್ನುವ ಆಧಾರದ ಮೇಲೆ ಮುಂದಿನ ಬದುಕು, ಮುಂದಿನ ಕ್ಷಣಗಳು ನಿರ್ಧಾರವಾಗುವಂಥದ್ದು. ಅದಕ್ಕಾಗಿ ನಾವು ಈ ಕ್ಷಣವನ್ನು ಪರಿಪೂರ್ಣ ಶ್ರದ್ಧೆಯಿಂದ ಸಂಪೂರ್ಣಯುತವಾಗಿ ಮುಗಿಸುತ್ತಾ ಹಾಗೆ ಪರಿಪೂರ್ಣಗೊಳಿಸುತ್ತಾ ನಾವು ಮುಂದೆ ಸಾಗುವಂಥದ್ದು. ಈ ನಮ್ಮ ಮನಸ್ಸಿನ ಶಕ್ತಿ ಎಷ್ಟು ಅದ್ಭುತವಾದದ್ದೆಂದರೆ, ನಾವು ಯಾವಾಗಲೂ ನೋಡಿರುವಂಥದ್ದು ಈಗ ಅದನ್ನು ಪರಿಕಲ್ಪನೆ ಮಾಡಿಕೊಂಡರೆ ಅಲ್ಲಿನ ಈಗ ಇರುವಂತಹ ವಾತಾವರಣ ಹೀಗಿರಬಹುದೇನೋ ಎಂಬಂತೆ ಒಂದು ಕಲ್ಪನಾ ಲೋಕದ ಸೃಷ್ಟಿಯೇ ನಮ್ಮ ಮನಸ್ಸಿನೊಳಗೆ ಆಗಿಬಿಡುತ್ತದೆ. ಇಂತಹ ಅದ್ಭುತ ಶಕ್ತಿ ನಮ್ಮ ಮನಸ್ಸಿನದು. ಈ ಮನಸ್ಸನ್ನೇ ಇನ್ನಷ್ಟು ಪೂರ್ಣಯುತವಾಗಿ ನಾವು ಹೆಚ್ಚು ಬೇಡದ ಆಲೋಚನೆಗಳಿಗೆ ಉಪಯೋಗಿಸದೆ ಆಲೋಚನಾ ರಹಿತ ಸ್ಥಿತಿಯನ್ನು ಕಂಡುಕೊಂಡು ಈ ಮನಸ್ಸಿನ ಶಕ್ತಿಯನ್ನು ಮತ್ತಷ್ಟು ವರ್ಧಿಸಿದ್ದೇ ಆದರೆ ಭೂತ ಭವಿಷ್ಯತ್ ವರ್ತಮಾನಗಳೆಲ್ಲವೂ ನಮ್ಮ ಮನಸ್ಸಿನಲ್ಲಿ ತಿಳಿಯಬಹುದು, ಗೋಚರಿಸಬಹುದು ಕೂಡ. ಅದಕ್ಕಾಗಿ ನೀವು ಈ ಕ್ಷಣವನ್ನು ಪರಿಪೂರ್ಣಯುತವಾಗಿ ನಿಭಾಯಿಸಿ ಹಾಗೆ ಪೂರ್ಣಯುತವಾಗಿ ಇರಿ. ಹಾಗೆ ಇಲ್ಲಿ ನಮ್ಮ ಮನಸ್ಸಿನಿಂದ ಭಗವಂತನ ಮೇಲೆ ನಿಶ್ಚಲವಾದ ಭಕ್ತಿಯನ್ನು ಇಟ್ಟುಕೊಳ್ಳುವಂಥದ್ದು. ಇಲ್ಲಿ ನೋಡುವಂತಾದರೆ ಭಗವಂತನಿಗಿಂತ ಭಕ್ತಿಯೇ ಮುಖ್ಯ. ನಮ್ಮ ಮನಸ್ಸಿನಲ್ಲಿ ಎಷ್ಟು ಪ್ರಜ್ವಲಯುತವಾಗಿ ಭಕ್ತಿ ಅನ್ನೋದು ಇರುತ್ತದೋ ಆ ಭಗವಂತನ ಮೇಲೆ ಆ ಭಕ್ತಿಯೇ ನಮಗೆ ಒಂಥರ ಶಕ್ತಿಯುತವಾದ ಶಕ್ತಿಯನ್ನು ಒದಗಿಸುವಂತಹ ಕಾರ್ಯವನ್ನು ಮಾಡುತ್ತದೆ. ಆ ಭಕ್ತಿಯೇ ನಮಗೆ ಶಕ್ತಿ. ಭಕ್ತಿಯಿಂದ ಅನಂತ ಶಕ್ತಿಯನ್ನು ಕೂಡ ನಾವು ಪಡೆದುಕೊಳ್ಳಬಹುದು. ಹೀಗೆ ಭಕ್ತಿಯಿಂದ ಸಿಗುವಂಥದ್ದೇ ನಮ್ಮ ಮನಸ್ಸಿನ ಮನಸ್ಸಿನಲ್ಲಿ ಹುಟ್ಟುವಂತಹ ಆನಂದ. ನಾವು ಬೇರೆ ಯಾರದೋ ಬೇರೆ ಯಾರೋ ನಮಗೆ ಸುಖವನ್ನು ಸುಖದಿಂದ ನೋಡಿಕೊಳ್ಳುತ್ತಾರೆ, ಆನಂದ ಕೊಡ್ತಾರೆ ಅನ್ನುವಂಥದ್ದು ತಪ್ಪು. ಯಾಕಂದರೆ ಸುಖ ಸಂತೋಷ ಎನ್ನುವಂಥದ್ದು ಅದು ನಮ್ಮ ಮನಸ್ಥಿತಿಗೆ ಸಂಬಂಧಿಸಿದ್ದು. ನಾವು ಚೆನ್ನಾಗಿ ಇದ್ದೇ ಇದ್ದಿದ್ದೇ ಆದರೆ ಅದೇ ಸುಖ ನಮ್ಮ ಮನಸ್ಸೊಳಗಿಂದಲೇ ಹರಿಯುತ್ತದೆ. ನಮ್ಮಲ್ಲಿಯೇ ಸುಖವು ಹುಟ್ಟುವಂಥದ್ದು, ದುಃಖವು ಹುಟ್ಟುವಂಥದ್ದು. ಅದಕ್ಕಾಗಿ ನಮ್ಮ ಮನಸ್ಸಿನ ಭಾವನೆ, ನಮ್ಮ ಮನಸ್ಥಿತಿಯನ್ನು ಪರಿಪೂರ್ಣವಾಗಿ ಇಟ್ಟುಕೊಳ್ಳುವಂಥದ್ದು. ಅದರಿಂದ ನಮ್ಮ ಮನಸ್ಸೇ ನಮಗೆ ಬನ್ ಬಂಧು ಕೂಡ, ಹಾಗೆ ಶತ್ರುವು ಕೂಡ ನಮ್ಮ ಮನಸ್ಸೇ ಆಗುವಂಥದ್ದು. ಬೇರೆಯವರಿಂದ ಸುಖ ಹುಡುಕಲು ಹೋಗಬೇಡಿ, ಅದರ ಬದಲು ನಮ್ಮ ಒಳಗೆ ಇಳಿಯುವಂಥದ್ದು ನಮ್ಮ ಮನಸ್ಸಿಂದಲೇ ನಮಗೆ ಸುಖ ಸಿಗುವಂಥದ್ದು. ನಿಮ್ಮ ಮನಸ್ಸಿನ ಬಗ್ಗೆ ಹೆಚ್ಚು ಪ್ರಜ್ಞಾಪೂರ್ವಕವಾಗಿರಿ. ನಿಮ್ಮ ಮನಸ್ಸನ್ನು ಅದ್ಭುತಗೊಳಿಸುತ್ತಾ, ಒಳ್ಳೆಯ ವಿಚಾರತ್ವಗಳನ್ನು ಆಲಿಸುತ್ತಾ ನಿಮ್ಮ ಬದುಕನ್ನು ಪರಿಪೂರ್ಣ ಸಾರ್ಥಕತೆಯೆಡೆಗೆ ನೀವು ನಡೆಸಿಕೊಂಡು ಹೋಗುವಂಥದ್ದು. ಒಳ್ಳೆಯದಾಗಲಿ ಎಲ್ಲರಿಗೂ ಶುಭಾಶಯಗಳು, ಧನ್ಯವಾದಗಳು. ನಿಮ್ಮ ಮನಸ್ಥಿತಿಯನ್ನು ಅದ್ಭುತವಾಗಿ ಕಾಪಾಡಿಕೊಳ್ಳಿ. ಸಂಪೂರ್ಣ ಆಲೋಚನಾ ರಹಿತ ಸ್ಥಿತಿಯನ್ನು ತಲುಪಿ ಸ್ವತಂತ್ರಯುತವಾಗಿರಿ. ನಿಮ್ಮ ಪಾಲಿಗೆ ನೀವೇ ದೊಡ್ಡ ಬಂಧು, ಗೆಳೆಯ, ಸ್ನೇಹಿತ ಕೂಡ. ನೀವೇ ದೊಡ್ಡ ಆಸ್ತಿ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಮೇಲೆ ತುಂಬ ನಿಮಗೆ ನಂಬಿಕೆ ಇರಲಿ, ಆ ಭಗವಂತನ ಮೇಲೆ ದೃಢ ವಿಶ್ವಾಸವಿರಲಿ. ಧನ್ಯವಾದಗಳು, ಒಳ್ಳೆಯದಾಗಲಿ.